ನಾನೇನೆ ಮಾಧ್ಯಮದಲ್ಲಿ ನೋಡಿದ್ದೆ, ಒಂದು ಗ್ರಾಮೀಣ ಮಟ್ಟದಿಂದ ಮತ್ತು ಹಳ್ಳಿಯಿಂದ ಬಂದಂತ ಒಬ್ಬ ಯುವಕ ಇಲ್ಲಿ ಕಲಿತುಕೊಂಡು ಅವನ ತಂದೆಯನ್ನು ಅವನು ಒಂದು ಮಾಲಿಗೆ ಕರ್ಕೊಂಡು ಹೋಗ ಹೋದಾಗ ಬರೇ ಅವರೊಂದು ಪಂಚ ಉಟ್ಕೊಂಡಿದ್ರು ಅಂತ ಹೇಳಿ, ಪಂಚ ಅಂತ ನಾನು ಹೇಳಿಕ್ಕೆ ಹೋಗುದಿಲ್ಲ, ನಮ್ಮ ಕನ್ನಡ ನಾಡಿನ ಕರ್ನಾಟಕದ ಒಂದು ಸಂಪ್ರದಾಯದ ಉಡುಪನ್ನು ತೊಟ್ಟುಕೊಂಡು ಅವನು ಬಹುಶಃ ಆ ತನ್ನ ತಂದೆಯನ್ನು ತಂದೆ ಕೂಡ ಮಾಲ್ ನೋಡ್ಲಿಂದ ಪ್ರೀತಿಯಿಂದ ಒಂದು ಕರ್ಕೊಂಡು ಹೋದಾಗ ಸಂತೋಷ ಪಡಲಿ ಅಂತೇಳಿ ಅವರನ್ನು ನಿಲ್ಲಿಸಿ ಅಲ್ಲಿ ಒಳಗೆ ಎಂಟರ್ ಆಗಲಿಕ್ಕೆ ಬಿಡುವುದಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸಬೇಕು ಮತ್ತು ಕಠಿಣವಾದ ಕ್ರಮ ನಾವು ತೆಗೊಳ್ಬೇಕು. ಯಾವುದೇ ಮುಲಾಜಿಲ್ಲ, ಅವನು ಎಷ್ಟೇ ದೊಡ್ಡವನಿರಲಿ ಮಾಲ್ನವನು, ಅದು ನಮಗೆ ಸಂಬಂಧ ಅಲ್ಲ. ನಾವಿವತ್ತು ತೋರಿಸಬೇಕು, ಅತ್ಯಂತ ಶ್ರೀ ದೊಡ್ಡ ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ, ಈ ರಾಜ್ಯದ ಜನಸಾಮಾನ್ಯರು ಮತ್ತು ಬಡವರು ಕಟ್ಟಕಡೆ ಜನರು ಯಾರು ಇದ್ದಾರೆ ಆ ಸ್ವಾಭಿಮಾನ ಬದುಕುದು ಅವ್ರು ನಮಗೆ ಇಂಪಾರ್ಟೆಂಟ್ ಅಂತ ಹೇಳಿ. ಆದ ಕಾರಣ ನಿನ್ನೆ ಇದನ್ನು ನಾವೆಲ್ಲವೂ ಕೂಡ ಇವತ್ತು ಖಂಡಿಸಬೇಕಾಗ್ತದೆ. ಸರ್ಕಾರ ಕೂಡ ಇದರ ನಿಟ್ಟಿನಲ್ಲಿ ಕ್ರಮವನ್ನು ಇವತ್ತು ತೆಗೊಳ್ಳುವಂಥ ಕೆಲಸ ನಾವೆಲ್ಲ ಇವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಈ ಒಂದು ಕಠಿಣ ಕ್ರಮ ಎಲ್ಲ ಮಾಲ್ಗಳಿಗೆ ಅದೊಂದು ಪಾಠ ಆಗಬೇಕು, ಒಂದು ಸಂದೇಶ ಇವತ್ತು ಹೋಗ್ಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ನೀವು ಬರೇ ಇಲ್ಲಿ ಒಂದು ಖಂಡನೆ ಮಾಡಿದ್ರೆ ಸರಿ ಹೋಗ್ಲಿಕ್ಕಿಲ್ಲ. ಸರ್ಕಾರದಿಂದ ಒಂದು ಆದೇಶ ಮಾಡ್ಬೇಕು.
ಅದೇ ನಾನು ಹೇಳಿ ಸದಕ್ಕೆ ತಗೊಳ್ಬೇಕಂತಿಲ್ಲ
ಅಲ್ಲ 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 ಏನ್ ಆದೇಶ ಆಗ್ಬೇಕಾದ್ರೆ ಅವ್ನು ಪವರ್ ಕಟ್ ಮಾಡಿಸ್ಬೇಕು. ಒಂದು ವಾರ ಮಟ್ಟಿಗೆ ಆದ್ರೂ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ರೆ ಅಂತವರಿಗೆ ಒಂದು ತಕ್ಕ ಪಾಠ ಕಲಿಸಿದಂಗ ಆಗತ್ತೆ. ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡು ಮಾಡೋದಾದ್ರೆ ಅವ್ನು ಬೇಕಾದ್ರೆ ಸೂಟ ಬೂಟ ಇದ್ದಂತವ್ರು ಬರ್ಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟಂತ ಹೇಳ್ರಿ ಅವನಿಗೆ, ಇಲ್ಲಿ ಯಾಕೆ ಕಟ್ಬೇಕು ಅವನು?
ಏ ನಮ್ಮೂರು ಅಧ್ಯಕ್ಷ
ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸ್ತಾರೆ ಅವ್ರು.
ಅಧ್ಯಕ್ಷರೇ
ಅಧ್ಯಕ್ಷ ಬರೀ ಒಂದೇ ಒಂದು ನಿಮಿಷ ಅಧ್ಯಕ್ಷ,
ಅಧ್ಯಕ್ಷ, ಒಂದು ನಾವು
ಅಧ್ಯಕ್ಷರೇ ದಯಮಾಡಿ ನಮ್ಮ
ಒಂದ್ ನಿಮಿಷ, ಒಂದೇ ನಿಮಿಷ
ಉತ್ತರ ಕರ್ನಾಟಕದವ್ರು ದೋತ್ರ
ರಾಣೆಬೆನ್ನೂರಿನ
ಅಧ್ಯಕ್ಷ,
ಉಟ್ಕೊಂಡ್ಬಾರ್ದು, ಲುಂಗಿ ಹಾಕೊಳ್ದು, ರೈತರದೊಂದು ನಮ್ಮ ಇದು ಅದ.
ರೈತನಾಗಿರೋದ್ರಿಂದ ನನಗೆ ಅವಕಾಶ ಕೊಡಬೇಕು. ನಮ್ಮ ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ
ನಮ್ಮ ನಮ್ಮ ಉಡುಪಿನ ಬಗ್ಗೆ ಅವ್ರು ಕ್ವಶನ್ ಮಾಡಕ ಇವತ್ತು ಇಮಿಡಿಯೇಟ್ ಆಗಿ ಒಂದು ಆದೇಶ ಹೊರಡಿಸಿ ಸರ್.
ಅಧ್ಯಕ್ಷ
ಆಮೇಲೆ ಒಂದು ಅಲ್ಲ ಮುಗಿಸ್ಬಿಡ್ತೇನೆ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಅಧ್ಯಕ್ಷರೇ ನನಗೆ ಅವಕಾಶ.
ಈಗ ಒಂದ್ ಕೇಳಿ ಸರ್, ಈ ಸದನದಲ್ಲಿ ಬಹಳ ಗೌರವಯುತವಾಗಿ ನೀವೆಲ್ಲ ಮಾಡಕತ್ತೀರಿ.
ನೋಡಿ.
ಸದನದಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಒಂದು ಗೌರವ ಬರ್ಬೇಕು, ಶಾಸಕರಿಗೆ ಟಿಫಿನ್ ಊಟದ ವ್ಯವಸ್ಥೆ ಮಾಡ್ರಿ. ನಾವೆಲ್ಲರೂ ಕೂಡಿದ್ದು ವ್ಯರ್ಥ ಮಾಡ್ದಂಗೆ ಮಾಡಬೇಕಾಗಿದೆ. ಮಾನ್ಯ ಸಚಿವರು ಬರ್ಬೇಕನ್ನೋದ್ರ ಬಗ್ಗೆ ನಾ ಏನ್ ಸಮರ್ಥನೆ ಮಾಡ್ಕೊಳಂಗಿಲ್ಲ, ಎಲ್ಲರೂ ಬೇಡ ಬರ್ಬೇಕು. ಇವತ್ ಮತ್ತೊಂದ್ ತಾಸು ಮುಂದೋಗಿದ್ದು ಇದು ನಮ್ಗೊಂದಲ್ಲ ಸರ್, ಆಡಳಿತ ಪಕ್ಷದ ಗೊಂದಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೊಂದಿದೆ.
ಆ ಚರ್ಚೆ ಮುಗೀತು, ಈಗ ಮತ್ತೆ ಚರ್ಚೆ ಬೈ ಆ ಚರ್ಚೆ ಮುಗೀತಲ್ಲ,
ಅಶೋಕ್ ಸಾಹೇಬ್ರನ್ನ ಯತ್ನಾಳ್ ಸಾಹೇಬ್ರ ಸತ್ಸಂಗಿಲ್ಲ, ಯತ್ನಾಳ್ ಸಾಹೇಬ್ರನ್ನ ಅಶೋಕ್ ಅವ್ರ ಸತ್ಸಂಗ, ಅವ್ರವ್ರ
ಸ್ವಲ್ಪ ಸ್ವಲ್ಪ ರೈತರ ಬಗ್ಗೆ
ಈಗ ಸಮಯ ಮಾಡಬೇಡಿ.
ಕಾಂಪಿಟೇಷನ್ದಾಗ
ಈಗ ಈ
ಮಾತಾಡೋಣ.
ಸಮಯ ವ್ಯರ್ಥ ಹೋಗ್ಬಾರ್ದು ಅಂತ ನಾ ಹೇಳಿದೆ.
ಇಲ್ಲಿ ರೈತರ ಇಂಪಾರ್ಟೆಂಟ್ ಚರ್ಚೆ ಇದೆ, ಕೋಲಿ ಅವ್ರು ಮಾತಾಡಿ,
ನೀ ಗ್ರೀನ್ ಶಾಲ್ ಹಾಕೊಂಡಿದ್ರೆ ಸ್ವಲ್ಪ ರೈತರ ಬಗ್ಗೆ ಮಾತಾಡೋಣ.
ಅಧ್ಯಕ್ಷ ಅಧ್ಯಕ್ಷ
ನಿಮ್ಮದು ಏನೈತೆ ನೋಡ್ಕೊಡ್ರಿ, ದೊಡ್ಡ ಹೆಗ್ಗಣ ಬಿದ್ದೈತಿ ನಿಮ್ ತಾಟದಾಗ,
ಕೋಲಿ ಮಾತಾಡಿ. ಯತ್ನಾಳ್ ಅವರೇ,
ಅಧ್ಯಕ್ಷರೇ ಅಧ್ಯಕ್ಷರೇ
ನಮ್ದ್ರೊಳಗೆ ನೊಣ ಬಿದ್ದೈತೆ, ನೀವ್ ಯಾಕೆ ತಲೆ ಕೆಡ್ಸೋಟ್ರಿ ಅಧ್ಯಕ್ಷರೇ?
ಅವ್ರಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ? ನಿಮ್ಗೆ ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಅಲ್ರಿ, ನಮ್ಮ ನಮ್ಮ ಜಗಳ ಬಗ್ಗೆ ಅವ್ರ ಯಾಕೆ ತಲೆ ಕೆಡ್ಸೋತಾರೆ?
ಆಯ್ತು, ಕೂತ್ಕೋ ಸರ್.
ಅವ್ರ ಕಾಂಗ್ರೆಸ್ನಾಗ ದೊಡ್ಡ
ಸನ್ಮಾನ್ಯ ಅಧ್ಯಕ್ಷರೇ,
ಒಂದು ನಾವು ಮಾತಾಡಿದ್ದೇನೆ.
ಹೆಗ್ಗಣ ಬಿದ್ದದ, ಬಿಜೆಪಿ
ಅಧ್ಯಕ್ಷ
ಕೋಲಿ
ಮಾತಾಡ್ತಾರೆ.
ಅಧ್ಯಕ್ಷ, ಬರೀ
ನಿಲ್ಲಿ
ಮೈಕ್
ಮಾಲ್ಗಳನ್ನಾಗೆಲ್ಲ
ಕೂತ್ಕೊಳ್ಳಿ, ಅಲ್ಲಿ
ಅಧ್ಯಕ್ಷರೇ,
ಬರೀ ಮಾಲ್.
ಕೋನ್ ನೀವು ನೆಕ್ಸ್ಟ್ ಮಾತಾಡಿ, ಕೋಳಿ ಅವ್ರು ಮಾತಾಡ್ತಾರೆ.
ಅಧ್ಯಕ್ಷರೇ, ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದರೂ ನಮ್ಮ ಕನ್ನಡ ನಾಡಿನ ಉಡುಗೆ ತೊಡುಗೆ ಪಂಜೆಗೆ ಈ ತರ ಅಗೌರವ ಆಗ್ತಾ ಇರ್ತಕ್ಕಂಥದ್ದು. ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ ಗ್ರಾಮದ ಒಂದು ಸಣ್ಣ ಹಳ್ಳಿಯ ಮನುಷ್ಯ, ಒಂಬತ್ತು ಜನ ಅಧ್ಯಕ್ಷರೇ ಅವ್ರಿಗೆ ಮಕ್ಕಳು, ಒಂಬತ್ತು ಜನರನ್ನು ಚೆನ್ನಾಗಿ ಓದಿಸಿದ್ದಾನೆ ಪಾಪ ಬಡ ರೈತ. ನಾವೇನ್ ರೈ ದೇಶದ ಬೆನ್ನೆಲುಬು ಅಂತ ಬರೀ ಭಾಷಣ ಮಾಡಿದ್ರೆ ಸಾಲದು, ಅಂಥವ್ರು ಒಂಬತ್ತು ಜನ ಓದಿಸಿ ಇಲ್ಲಿ ಎಂ ಬಿ ಎ ಮಾಡ್ತಂತ ಅವ್ರ ಮಗ ಒಬ್ಬನು ಇಲ್ಲಿ ಎಂ ಬಿ ಎ ಮಾಡ್ತಾ ಇದ್ದಾನೆ. ಆ ಎಂ ಬಿ ಎ ಮಾಡ್ತಕ್ಕಂಥ ಒಬ್ಬ ಯುವಕನ ನಮ್ಮ ಮಗನನ್ನ ನೋಡಕ್ ಬಂದಾಗ ನಮ್ಮ ಅಪ್ಪನಿಗೆ ಹಳ್ಳಿಯಲ್ಲಿ ಹೊಲದಲ್ಲಿ ಕೆಲಸ ಮಾಡಿದವನಿಗೆ ನಾನು ಮಾಲ್ ತೋರಿಸ್ಬೇಕು, Bengaluru ತೋರಿಸ್ಬೇಕು ಅಂತ ಆಸೆ ಇಟ್ಕೊಂಡಂತ ಮಗ ಇವತ್ತು ಅಪ್ಪನ ಮಹಲ್ ಜಿ ಟಿ ಮಾಲ್ ಕರ್ಕೊಂಡು ಹೋದ್ರೆ ಅಲ್ಲಿ ಅವನಿಗೆ ಅಗೌರವ ತೋರಿಸ್ತಕ್ಕಂಥದ್ದು ಬಹಳ ಖಂಡನೀಯ ಅಧ್ಯಕ್ಷರೇ. ದಯಮಾಡಿ ಆ ಮಾಲ್ನ ಮುಚ್ಚಬೇಕು. ತತ್ಕ್ಷಣದಿಂದಲೇ ಸರ್ಕಾರ ಆದೇಶ ತಗೊಂಡು ಆ ಮಾಲ್ನ ಮುಚ್ಚಬೇಕು. ರೈತಗೆ ಅಗೌರವ ತೋರಿಸ್ತಕ್ಕಂಥ ಮಾಲ್ನ ಮುಚ್ಚಬೇಕು. ಜೊತೆಗೆ ಕುರಿ ಕಾಯ್ತಕ್ಕಂಥ ಒಬ್ಬ ಕುರುಬನಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಒಬ್ಬ ರೈತನಿಗೆ ನ್ಯಾಯ ಸಿಗಬೇಕಂದ್ರೆ ಸರ್ಕಾರ ದಯಮಾಡಿ ಆ ಮಾಲ್ನ ಮುಚ್ಚಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ನನ್ನ ಮಾಡಿ. ಪಾಪ ಆ ರೈತ ನನ್ನ ಹತ್ರ ಫೋನಲ್ಲಿ ಮಾತಾಡ್ದ. ಮಾತಾಡ್ದಾಗ ಹೇಳಿದೆ, ನಾನು ಬರ್ತೀನಿ ನಡಿಯಪ್ಪ ಹೋಗೋಣ ಇಬ್ರು ಅಂತ. ದಯಮಾಡಿ ಆ ರೈತನಿಗೆ ಅನ್ಯಾಯ ಆಗಿದೆ, ಅಗೌರವ ಆಗಿದೆ, ರೈತನ ಬೆನ್ನೆಲುಬು ಅನ್ನದಾತನಿಗೆ ಅನ್ಯಾಯ ಆಗಿದೆ, ದಯಮಾಡಿ ತತ್ಕ್ಷಣದಿಂದ ಆ ಜಿ ಟಿ ಮಾಲ್ನ ಮುಚ್ಚಿಸಲೇಬೇಕು ಅಂತಕ್ಕಂಥ ಸರ್ಕಾರದ ಒತ್ತಾಯ ಮಾಡಲಿಕ್ಕೆ ನಾನು ಬಯಸ್ತೇನೆ.
ಅಧ್ಯಕ್ಷರೇ, ಬರೀ ಮಾಲ್ಗಳದಾಯ್ತು ಕ್ವಶನ್ ಐತೆ. ಮಾಲ್ಗಳು ಎಲ್ಲರಿಗೂ ಗೊತ್ತಾಗಿದೆ, ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳೇಬೇಕು.
ಹೇಳ್ತಾರೆ
ಸೌದಿ ಹೇಳ್ದಂಗೆ ಒಂದ್ ವಾರ ಕರೆಂಟ್ ಆರ್ ಮಾಡಿ ಇಲ್ಲ ಬಂದಾರ್ ಮಾಡಿಸಿ. ಬಟ್ ಇಲ್ಲಿ ಬೇರೆ ಪ್ರೈವೇಟ್ ಕ್ಲಬ್ಗಳಿದಾವೆ. ಇದು ನಮ್ಮ Bengaluru ಇನಾಗೆ ಸೆಂಚುರಿ ಕ್ಲಬ್, ಬೋರಿಂಗ್ ಕ್ಲಬ್, ಅವೆಲ್ಲ ಟೀ ಶರ್ಟ್ ಹಾಕೊಂಡು ಹೋಗ್ಬಾರ್ದು, ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು, ಕೋಟ್ ಹಾಕೊಂಡು ಹೋಗ್ಬಾರ್ದು, ಬಹಳ ಕಡ್ಡಾಯ, ಬಹಳ ಇದೆ ಇದು ಮಾಡ್ತಾರೆ, ಕಂಡೀಷನ್ ಹಾಕ್ತಾರೆ. ಅದ್ರ ಬಗ್ಗೆ ಕೂಡ ಕ್ಲಬ್ನವ್ರು ಕೂಡ ಮೇಲೆ ಕೂಡ ಆಕ್ಷನ್ ತಗೊಂಬ ಅಂತ ಹೇಳಿ ಆ ಹಿಂದಿನ ಸಭೆಯೊಳಗೆ ಡಿಸ್ಕಸ್
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಆಗಿತ್ತು ಇದು.
ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣ ಹೇಳ್ದಂಗೆ ಈ ಪಂಚ ಹಾಕೊಂಡು ಚಪ್ಪಲಿ ಹಾಕೊಂಡು ಹೋದ್ರೆ ಈ ಕ್ಲಬ್ಗಳು ಬಿಡಲ್ಲ ಸಭಾಧ್ಯಕ್ಷರೇ. ನಂದೊಂದು ಪ್ರಶ್ನೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನ ಮಂತ್ರಿಗಳಾಗಿದ್ದ ದೇವೇಗೌಡರು ಹೋದ್ರೂ ಆ ಕ್ಲಬ್ಗಳವ್ರು ಹಂಗೆ ಮಾಡ್ತಾರ ಸಭಾಧ್ಯಕ್ಷರೇ? ಅವ್ರಿಗೆ ಹಂಗ್ ಮಾಡಿದ್ರೆ ಅವ್ರಿಗೆ ಗೊತ್ತು ಏನಾಗ್ತದೆ ಅಂತ. ಆದ್ರಿಂದ ಎಲ್ಲಾರ್ಗು ಒಂದೇ ನ್ಯಾಯ ಸಿಗ್ಬೇಕು. ನೀವು ಈ ಪೀಠದ ಮುಖಾಂತರ ಒಂದು ಆದೇಶ ಕೊಡ್ಬೇಕು ಸರ್ಕಾರಕ್ಕೆ. Bengaluru ಲ್ಲಿ ಕರ್ನಾಟಕದಲ್ಲಿ ಇರುವಂತ ಎಲ್ಲ ಕ್ಲಬ್ಗಳಾಗ್ಲಿ ಮಾಲ್ಗಳಾಗ್ಲಿ ನಮ್ಮ ಸಾಂಸ್ಕೃತಿಕ ಉಡುಗೆ ಏನಿದೆ,
ಸರ್ಕಾರವೇ ಹೇಳುತ್ತೆ ತನಗೆ ಆದೇಶ ಕೊಡಬೇಕು ಅಂತ.
ಸಾಂಸ್ಕೃತಿಕ ಉಡುಗೆ ಏನಿದೆ ಆ ಉಡುಗೆಯನ್ನು ತೊಟ್ಕೊಂಡು ಹೋದ್ರೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡುವಂಥದ್ದು ಆಗ್ಬಾರ್ದು.
ಇದು ಹೆಂಗಿದು?
ಅವ್ರಿಗೂ ಎಲ್ಲಾರ್ಗೂ ಸಿಗುವಂಥದ್ದು ಸವಲತ್ತು ಸಿಗ್ಬೇಕು, ಅವ್ರಿಗೆಲ್ಲಾನು ಒಳಗಡೆ ಬಿಡಬೇಕು ಅಂತ ಹೇಳೋದು
ಸುರೇಶ್, ನಾವೇನು ನೂರಕ್ಕೆ ನೂರು ಸತ್ಯ
ಅಧ್ಯಕ್ಷರೇ,
ನಾನು ಹೇಳ್ತಾರ ಸಭಾಧ್ಯಕ್ಷ.
ಸರ್. ಸಭಾಧ್ಯಕ್ಷರೇ, ಚಡ್ಡಿ ಹಾಕೊಂಡು ಹೋದ್ರೆ ಬಿಡ್ತಾರೆ, ಪ್ಯಾಂಟ್ ಎಲ್ಲ ಹರಿದೋಗಿರ್ತಾರೆ,
ಅಧ್ಯಕ್ಷರೇ, ಕ್ಲಬ್ಬಿನ ಹೆಸರು ಹೇಳೋದು ಬೇಡ. ಎಷ್ಟೋ ಕ್ಲಬ್ಗಳಿಗೆ ನಾನು ಚಪ್ಪಲಿ ಹಾಕೊಂಡು ಹೋದಾಗ.
ಇಲ್ಲ ಸರ್, ಚಡ್ಡಿ ಹಾಕ ಸರ್, ಚಡ್ಡಿ ಹಾಕೊಂಡು ಹೋದ್ರೆ ಬಿಡಲ್ಲ ಸರ್ ಅವರು.
ಅದನ್ನ ಬಿಡ್ತಾರೆ. ಒಬ್ಬ ಗೌರವವಾಗಿ ಪಂಚೆ ಉಟ್ಕೊಂಡು ಹೋದ್ರೆ ಬಿಡದೇ ಇದ್ರೆ ಏನ್ what message that particular mall or any other mall ಈ ಸೆಟ್ಟಿಂಗ್.
ಸರ್ ಇಲ್ಲ ಇಲ್ಲ ಸಭಾಧ್ಯಕ್ಷರೇ, ಸುರೇಶ್ ಸರ್, ಕ್ಲಬ್ ಕ್ಲಬ್ಸ್ ಅಲ್ಲಿ ಹಾ
ಆಮೇಲೆ ಸುರೇಶ್, ತಾವು ಹೇಳಿದ್ರಲ್ಲ ಆ ಬೋರಿಂಗ್ ಕ್ಲಬ್ಗೆ ಬಿಡೋದಿಲ್ಲ, ಯಾಕೆ ಹೋಗ್ತೀರಾ ಕ್ಲಬ್ ನೀವು?
ಅಲ್ಲ, ಏನೋ ಅಕಸ್ಮಾತ್ ಹೋಗ್ತೀವಪ್ಪ, ಅಲ್ಲ
ಆ ಕ್ಲಬ್ ಹೋಗ್ಬಿಟ್ಟು ಏನ್ರಿ ಮಾಡ್ತೀರಾ?
ನಾವಲ್ಲ ನಾವಲ್ಲ
ಒಳ್ಳೆ ಕತೆ ಆಯ್ತಾ, ಹೋಗ್ಲೇಬಾರ್ದು ಅಂತ ಏನು
ನೀವ್ ಮಾಡೋ ಕೆಲಸ
ಅಲ್ಲ,
ಅಲ್ಲ, ಯಾಕೆ
ಹೋಗ್ತೀವಿ
ನೀವು ಹೋಗಿ ಕ್ಲಬ್ ಮರ್ಯಾದೆ
ಹೋಗ್ಬಾರ್ದು?
ಅಲ್ಲ.
ಕೊಡ್ತೀರಾ?
ಯಾಕೆ ಹೋಗ್ಬಾರ್ದು ಹೇಳಿ?
ಈಗ ನೀವು ಸುರೇಶ್
ಯಾಕೆ ಹೋಗ್ಬಾರ್ದು?
ಇವಾಗ ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂಷನ್ ಕ್ಲಬ್
ಅವರೇ, ನೀವು ಹೋಗದೆ ಇರ್ಬೋದು
ಇದು ಇದೆಂತ
ಮಾಡಿದಾರೆ
ಸ್ವಾಮಿ, ದಯವಿಟ್ಟು
ನ್ಯಾಯ?
ಹೋಗಿ.
ಕೇಳಿ, ತಾವು ಹೋಗದೆ
ಇದಂತ ನ್ಯಾಯ?
ಅಲ್ಲ
ಇರ್ಬೋದು, ನಿಮ್ಗೆ ಟೇಸ್ಟ್ ಇದೆ, ನಿಮ್
ಅಧ್ಯಕ್ಷರೇ,
ಹೋಗ್ಬಾರ್ದು ಅನ್ನೋದು ಯಾಕೆ?
ಫ್ರೆಂಡ್ಸ್ ಎಲ್ಲ ಬೇಕಾದ
ಅಧ್ಯಕ್ಷರೇ,
ಅಲ್ಲ ಅಲ್ಲ ಕ್ಲಬ್
ಹೋಗ್ತಾರಲ್ಲ.
ಪ್ಯಾಂಟ್ ಶರ್ಟ್ ಹಾಕತ್ತೀವಿ.
ಆಯ್ತು, ಎರಡು ಇಬ್ರಿಬ್ರು ಯಾಕೆ ಮಾತಾಡ್ತಾರೆ
ಈಗ ಹೋದ್ ಸರಿ
ಸರ್ಕಾರದ
ಅಧ್ಯಕ್ಷರೇ,
ಅಲ್ಲ, ಒಂದೇ ನಿಮಿಷ, ಮೊನ್ನೆ ನಾನು ನನ್ನ
ಸರ್ಕಾರ
ಅಧ್ಯಕ್ಷರೇ,
ಫ್ರೆಂಡ್ ಒಂದು ಮೀಟಿಂಗ್ ಕರೆದಿದ್ದೆ. ನನ್ನ ಫ್ರೆಂಡ್ ಒಬ್ರು ಚಪ್ಪಲಿ ಹಾಕೊಂಡ್ ಬಂದ್ಬಿಟ್ರು, ಅವ್ರು ಬಿಡ್ಲೇ ಇಲ್ಲ.
ಸರ್ಕಾರದ ಪರ್ಮಿಷನ್ ತಗೊಂಡು ಕ್ಲಬ್ಗಳಾಗಿರ್ತವೆ. ಆ ಕ್ಲಬ್ ಹೋಗ್ಬಾರ್ದು ಅಂತಂದ್ರೆ ಹೆಂಗೆ?
ಅವ್ರು ಹೋಗಿ ಕಮರ್ಷಿಯಲ್ ಹೋಗಿ ಒಂದ್ ಶೂಸ್ ಹಾಕೊಂಡು ಒಳಗ್ ಬಂದ್ರಪ್ಪ. ಏನು ಹೆಂಗ್ ಹೇಳಕ್ಕಾಗ್ತದೆ ನಾವು ಎಮ್ ಎಲ್ ಎಗಳಾಗಿ ಗೆಸ್ಟ್ ಕರ್ಕೊಂಡು ಹೋಗ್ಬಾರ್ದ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಈಗ ಪ್ರಸ್ತಾವ ವಿಚಾರ ವಿಚಾರ ಪ್ರಸ್ತಾವ ಮಾಡಿದ್ದೀರಾ. ರೈತರ ಒಂದು ಅವಮಾನ ಆಗಿರ್ತಕ್ಕಂಥ ಒಂದು ಸ್ಥಿತಿಯನ್ನ ಇವತ್ತ ನಾವು ನೋಡ್ತಾ ಇಲ್ಲ. ಬಹಳ ಬಾರಿ ಈ ಸದನದಲ್ಲಿ ಇದು ಚರ್ಚೆ ಆಗಿದೆ, ಒಂದಲ್ಲ ಹತ್ತಾರು ಬಾರಿ ಚರ್ಚೆ ಆಗಿದೆ ಇದು. ಆದ್ರೆ ಚರ್ಚೆ ಆಗುತ್ತೆ, ಇಲ್ಲಿ ಚರ್ಚೆ ಆಗುತ್ತೆ. ನಮ್ಮ ಬಾಯಲ್ಲಿ ಈಗ ನಮ್ಮ ಬಿಪ್ಪು ಅಶೋಕ್ ಅವರು ಏನೇನ್ ಮಾತಾಡ್ಬೇಕೆಲ್ಲ ತೀಟೆ ತೀರ್ಸ್ಕೊಂಡ್ರು. ರಿಸಲ್ಟ್ ಏನು? ಪ್ರತಿ ಇದು ಇವತ್ತೇನಲ್ಲ, ಬೇಕಾದಷ್ಟು ಸರಿ ಚರ್ಚೆ ಆಗಿದೆ. ರಿಸಲ್ಟ್ ಅಲ್ಟಿಮೇಟ್ ಆಗಿ ತಮ್ಮ ಸ್ಥಾನದಿಂದ ಅಥವಾ ಸರ್ಕಾರದ ಸ್ಥಾನದಿಂದ ಏನಾದ್ರೂ ಒಂದು ಆದೇಶ ಹೊರಡಿಸಿ, ಆ ಆದೇಶನ ನಮ್ಮ ಸೆಕ್ರೆಟರಿಗಳು, ಯಾಕೆಂದ್ರೆ ನಮ್ಮ ಸೆಕ್ರೆಟರಿಗಳು ಇದಾರಲ್ಲ ಅವರು ಬ್ರಹ್ಮ ಇದ್ದಂಗೆ. ನೀವೇನೇ ಆದೇಶ ಮಾಡಿದ್ರು ಬ್ರಹ್ಮ ಬರಿಬೇಕದನ್ನ. ನಾವು ಬಹಳಷ್ಟು ಕ್ಲಬ್ಗಳನ್ನ ಈ ರೇಸ್ ಆಡ್ತಾರಲ್ಲ, ನೀವು ನೋಡಿ ಅಲ್ಲಿ ನೀವು ತಿಳ್ಕೊಂಡಿದ್ದೀರಾ ರೇಸ್ ಆಡಕ್ ಬರೋರೆಲ್ಲ ಸಾಹುಕಾರರು ಅಂತ. ಟಿವಿಯಲ್ಲಿ ಅವ್ರನ್ನೇ ತೋರಿಸೋದು, ಪತ್ರಿಕೆಯಲ್ಲಿ ಅವ್ರದೇ ಫೋಟೋ ಹಾಕೋದು, ಯಾಕಂದ್ರೆ ಸೆಲೆಬ್ರಿಟೀಸ್ ಅಂತ. ಅಲ್ಲಿ ಬರೋರೆಲ್ಲ ಆಟೋದವ್ರು, ನೈಂಟಿ ಪರ್ಸೆಂಟ್ ಆಟೋ ರಿಕ್ಷಾದವ್ರು. ನೀವು ನೋಡಿ ಅವತ್ತು ಶನಿವಾರ ಆಟೋದಲ್ಲಿ ಹಿಂಗ್ ನಾನು ನೋಡ್ತೀನಿ, ಅದೇ ರೂಟಲ್ಲೇ ನಾನು ಮನೆಗೆ ಹೋಗೋದು. ನಾನು ಆ ಪುಸ್ತಕ ಹಿಡ್ಕೊಂಡು ಏ ನಾವು ಓದಿದ್ರೆ ಅವನು ಆಟೋ ರಿಕ್ಷಾ ಡ್ರೈವರೇ ಆತಾ ಇರಲ್ಲ. ಕರೆಕ್ಟಾಗಿ ಓದಿದ್ರೆ ಆಟೋ ರಿಕ್ಷಾ ಹಿಂಗೇ ಹಿಡ್ಕೊಂಡು ಹೋಗ್ತಾನೆ, ಸೋತಿರ್ತಾನೆ, ಹಿಂಗ್ ತಲೆ ಕೆರ್ಕೊಂಡು ಓದ್ತಾ ಇರ್ತಾನೆ. ಒಂದು ಸಾವ್ ಸಾವಿರ ಎರಡು ಸಾವಿರ ಆಟೋ ಬರುತ್ತೆ. ನಾವು ರದ್ದು ಮಾಡಬೇಕು ಅಂತ ಏನೇನೋ ಮಾಡಿದ್ರಿ, ಏನ್ ಮಾಡ್ತಾರೆ ಎಲ್ಲ ಇವರೇ ಇದಾರೆ ಅಲ್ಲಿ. ನಮ್ಮ I A S I P S Prakash ಅವರು ಮಾಡಿದ್ದಾರೆ, ಕೋಳಿವಾಡ ಅವ್ರು ಮಾಡಿದ್ದಾರೆ, ನಮ್ಮ ಎಲ್ಲರೂ ಮಾಡಿದ್ದಾರೆ. ಇದಕ್ಕೆ ನೀವೊಂದು ಆದೇಶ ಅವ್ರು ಕೊಟ್ಬಿಡಿ, ಅವರು ಒಂದು ಆದೇಶ ಸೆಕ್ರೆಟರಿ ಕೊಡ್ಲಿ, ಸೆಕ್ರೆಟರಿ ಒಂದು ಆದೇಶ ಗೌರ್ಮೆಂಟ್ ಆದೇಶ ಹೊರಡಿಸ್ಲಿ. ಇಲ್ಲ ಅಂದ್ರೆ ಸುರೇಶ್ ಕುಮಾರ್ ಹೇಳಿದ್ರು, ಸುರೇಶ್ ಕುಮಾರ್ ಒಂದೇನು ಇರು, ಅದನ್ನೇ ಹೇಳ್ತಾ ಇರೋದು.
ಅಶೋಕಣ್ಣ, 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 ನಾವು ಹೌಸಲ್ಲೇ ಯಾಕೆ ತೀರ್ಮಾನ ತಗೊಂಬಾರ್ದು? ನಾವು ಇಡೀ ಹೌಸು ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡಿ ಮಾಡಿ ಸಭಾಧ್ಯಕ್ಷ, ತಮ್ಮ ಮುಖಾಂತರ ಆಗ್ಲಿ.
ಹೌಸಲ್ಲೇ ಹೌಸಲ್ಲೇ ನಾನು ಕೊನೆಗೆ ಅಲ್ಟಿಮೇಟ್ ಆದೇಶ ಯಾರಪ್ಪ? ಏ ಅಣ್ಣ ಒಂದೇ ನಿಮಿಷ ಕೂತ್ಕೋ ಅಣ್ಣ.
ಹೌಸಲ್ಲಿ ಹೌಸಲ್ಲಿ
ಒಂದ್ ಇಮಿಡಿಯೇಟ್ ಆಗಿ ಒಂದ್ ಕಮಿಟಿ ನೇಮಿಸ್ಬಿಡಿ ಅಸೆಂಬ್ಲಿದು,
ಅಲ್ಲ
ಕಮಿಟಿ ಯಾಕೆ?
ಒಂದೇ ವಾರದಾಗ ರಿಪೋರ್ಟ್ ಮಾಡ್ಲಿ.
ಯಾ
ಆ ಅಲ್ಲ, ಕ್ಲಬ್ನಾಗೆ ಒಂದ್ ಕಮಿಟಿ ಮಾಡಿ.
ಹಾ.
ಅಲ್ಲ, ಈಗಾಗಲೇ ಮೂರು ಕಮಿಟಿ ಆಗಿದೆ, ಮೂರು ಕಮಿಟಿಯವರು ವರದಿ ಕೊಟ್ಟಿದ್ದಾರೆ.
ಈಗ ಸರಿ, ಏನ್ ಏನ್ ಆಕ್ಷನ್
ಗೊತ್ತಲ್ಲ, ಇದು
ಅಧ್ಯಕ್ಷರೇ,
ಏನ್ ಆಕ್ಷನ್ ಆಗಿಲ್ವಲ್ಲ
ಇದು ಹೇಗೆ ಹಾಗೆ ಟೈಮ್ ಸರಿಯಾಗಿ ಮಿನಿಸ್ಟರ್ಸ್
ಅಶೋಕ್
ಸರಿಗ?
ಬರಲ್ವೋ, ಇದು ವರದಿಗಳು ಆಗಿದೆ.
ಒಂದೊಂದ್ ಕ್ಲಬ್ ಮೆಂಬರ್ ಆಗಿ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೇಳ್ತಾರೆ
ಆಯ್ತು
ಅಯ್ಯೋ ಕ್ಲಬ್ಬಿಂದ ಬಿಡಿ ಸರ್,
ಶಾಸಕರ ಹತ್ರನೇ.
ಆಯ್ತು, ಕೂತ್ಕೊ, ಹೇಳ್ತೇನೆ ನಾನು.
ಅಟ್ಲೀಸ್ಟ್ ಫ್ರೀ ಆಗಿ
ಆಗಿರ್ತಕ್ಕಂಥ ರೈತರ
ಅನ್ಯಾಯದ ಬಗ್ಗೆ ಹೇಳಿ ಸರ್, ಕ್ಲಬ್ ಬಿಡಿ ದಯಮಾಡಿ.
ಮಾಡ್ಕೊಡಿ.
ಹ್ಯಾರಿಸ್ ನೇತೃತ್ವದಲ್ಲಿ ನಮ್ಮ ಗೌರವಾನ್ವಿತ ಶಾಸಕರು ಹ್ಯಾರಿಸ್ ನೇತೃತ್ವದಲ್ಲಿ ಸಮಿತಿನೂ ಕೂಡ ಆಗಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಸಮಿತಿ ರಿಪೋರ್ಟ್ ಕೊಟ್ಟು ಎಂಟತ್ತು ವರ್ಷ ಆಗಿದೆ ಬಿಡಿ. ಆ ಮಂಜು ಅಧ್ಯಕ್ಷತೆಯಲ್ಲೂ ಆಗಿದೆ. ಮಂಜು ಅಧ್ಯಕ್ಷತೆ ಏನು ರಿಪೋರ್ಟ್ ರಿಪೋರ್ಟ್ ಬಂದಿದೆ, ಏನು ಮಾಡಲ್ಲ. ಈಗ ನಮ್ಮ ಸುರೇಶ್ ನನ್ನ ಆತ್ಮೀಯ ಸ್ನೇಹಿತ, ಅವರು ಅವರೇ ಕಂಪ್ಲೇಂಟು ರಾಜಸ್ಥಾನದಾಗ ಕೂತಿದ್ದಾರೆ. ರಾಜ ಪ್ರಜೆನ್ ಕೇಳ್ತಾನಂತೆ, ಏನಪ್ಪಾ ಹಿಂಗ ಆಗ್ಬಿಟ್ಟೈತೆ, ಏನಾನ ಸ್ಯಾಂಕ್ಷನ್ ಮಾಡ್ತೀಯ ಅಂತ.
ನೀವು ಇದು ಮುಂದಕ್ಕೆ ಹೋಗ್ಲಿ, ಈಗ ಗಾಡಿ ಮುಂದಕ್ಕೆ ಹೋಗ್ಲಿ.
ಅಲ್ಲ, ಅವರೇ ತಾನೇ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬರೋದು ಅವ್ರಿಗೆ, ಅವರೇ ಅವರೇ ಆದೇಶ ಹೊರಡಿಸ್ಬೇಕು.
ಎಲ್ಲಾ ಮಿನಿಸ್ಟ್ರು ಅವ್ರ, ಎಲ್ಲಾ ಮಿನಿಸ್ಟ್ರು ಹೆಸರಿಗೆ ಅರ್ಬನ್ ಡೆವಲಪ್ಮೆಂಟ್ ಎಲ್ಲಾ ಮಿನಿಸ್ಟ್ರು ಅವ್ರ.
ಹಿಂಗೆ ಮಾಡ್ತೀರಿ, ಇಷ್ಟು ಫೈನ್ ಹಾಕ್ತೀರಿ, ನಿನ್ನ ಜೈಲ್ಗೆ ಹಾಕ್ತೀರಿ ಹೇಳ್ಬೇಕು, ನೀನ್ ಜೈಲ್ಗೆ ಹಾಕ್ತೀರಿ ಅಂತ ಅವ್ರು ಹೇಳ್ಬೇಕು.
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಸಲಹೆ ಕೊಟ್ಟೆ ಪೀಠಕ್ಕೆ. ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡೋಣ ಅಂತ ಹೇಳ್ದೆ ಅಶೋಕಣ್ಣ.
ಇನ್ಮೇಲೆ ಒಂದು ಕುತ್ಕೊ ಒಂದ್ ನಿಮಿಷ, ನೀನ್ ಹೊಗಳ್ತಾ ಇದ್ದೀನಿ ನಾನು. ಅವ್ರು ಹೇಳ್ಬೇಕು, ಇವತ್ತು ಸ್ಟೇಟ್ಮೆಂಟ್ ಮಾಡ್ಬೇಕು. ಇನ್ನ ಈ ತರ ಇನ್ಸಿಡೆಂಟ್ ಆದ್ರೆ ಸೀದಾ ಪರಪ್ಪನ ಅಗ್ರಹಾರ ನಾಳೆ ಪತ್ರಿಕೆಯಲ್ಲಿ ಬರ್ಬೇಕು ನೋಡಿ. ಯಾವನಾರ ಮಾಡ್ತಾರ? ಮಾಡಲ್ಲ. ಇವತ್ತು ಕೊಡು ನೀ ಸ್ಟೇಟ್ಮೆಂಟ್ ಆತರ. ಅಪೀಲ್ ಅಲ್ಲ ನೀನು, ಅಪೀಲ್ ಮಾಡೋ ಸ್ಥಾನದಲ್ಲಿ ನೀನ್ ಕೂತಿಲ್ಲ, ನೀನು ಆದೇಶ ಮಾಡೋ ಸ್ಥಾನದಲ್ಲಿ ಕೂತಿದ್ದೀಯ ನೀನು. ಒಂದು ಕೊಡಿ, ಏನಾನ ನಾಳೆ ಪರಪ್ಪನ ಅಗ್ರಹಾರ ಅಂತ ಹಾಕಿ ಏನು ಮಾಡಲ್ಲ.
ಈಗ ಅಲ್ಲಲ್ಲ, ಈಗ ಅವರನ್ನು ಮುಂದಿಟ್ಟು ನೀವು ಇಲ್ಲಿ ಗಲಾಟೆ ಮಾಡಬೇಡಿ.
ಅದರಿಂದ ನಂದೇನು ಗಲಾಟೆ ಇಲ್ಲ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬೇಕಾದ್ ಮಾಡ್ಬೋದು.
ಅದಕ್ಕೆ ನೀವು ಕರೆಕ್ಟ್ ಆಗಿರಿ. ಓಕೆ, ನೆಕ್ಸ್ಟ್ ಆಯ್ತಾ?
ನಾನು ಅದಕ್ಕೋಸ್ಕರ ಅಧ್ಯಕ್ಷರೇ ಈ ತರದ ಘಟನೆ ನಡಿಬಾರ್ದು ಅನ್ನೋದು ನಂದು.
ಆ ಜಿ ಟಿ ಮಾಲ್ನ ಕೂಡಲೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಒಬ್ಬ ಮಾಲ್ನ ಮಾಲೀಕರಾಗ್ಲಿ ಅಥವಾ ಆಡಳಿತ ವ್ಯವಸ್ಥೆ ಆಗಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದಂಥ ಪ್ರಕರಣ ಒಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾಭಿಮಾನಕ್ಕೆ ತಂದಂತ ಧಕ್ಕೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇರೋದೇ dignity and self respect is paramount important. ಆ ಒಂದು ಘನತೆಯನ್ನ, ಸ್ವಾಭಿಮಾನವನ್ನ ಅಪಮಾನ ಮಾಡಿಸಕ್ಕಂತ ಯಾರೇ ನಡೆದಿದ್ರು ಸರ್ಕಾರ ಸೂಕ್ತವಾದಂತ ಕ್ರಮ ತಗೊಳುತ್ತೆ.
ಓಕೆ, ಅದು ಸೂಕ್ತ ಏನಂತ ಹೇಳಿದ್ರೆ ಆಗ್ತದೆ. ಈಗ
Will take action.
ಅಲ್ಲ ಅಧ್ಯಕ್ಷರೇ,
ಈಗ ಕಂದಕೂರ್
ಅಧ್ಯಕ್ಷರೇ, ನಾನು ಇದನ್ನೇ ಹೇಳಿದ್ದು ಅಧ್ಯಕ್ಷರೇ, ಹಿಂಗೆ
ಅಧ್ಯಕ್ಷರೇ ಒಂದ್ ನಿಮಿಷ.
ಸನ್ಮಾನ್ಯ
ಇಷ್ಟೇ.
ಅಲ್ಲಲ್ಲ ಅಶೋಕ್ ಅಶೋಕ್
ಅಧ್ಯಕ್ಷರೇ,
ಮಂತ್ರಿಗಳ
ಒಂದ್ ನಿಮಿಷ ಸರ್.
ಅಶೋಕ್ ಅಶೋಕ್ ವಿರೋಧ ಪಕ್ಷ ನಾಯಕರೇ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಮಾತಾಡಿ ಮಾತಾಡಿ.
ಆದೇಶ ಹೇಳ್ರಿ, ಸೂಕ್ತ ಅನ್ನೋದು ಅದು ಪದನೇ ಅಲ್ಲ. ಹಾ, ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು.
ಅಲ್ಲಲ್ಲ ಒಂದ್ ನಿಮಿಷ. ಏ ಸುರೇಶ, ಒಂದ್ ನಿಮಿಷ ಅದಪ್ಪ. ಅಧ್ಯಕ್ಷರೇ, ಇದನ್ನ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ನೀವೇ ಪ್ರಸ್ತಾಪ ಮಾಡಿರಿ. ನಾನು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಈ ವಿಷಯದಲ್ಲಿ ನೀವು ಈ ತರ ಉತ್ತರ ಕೊಡಕ್ ಹೋಗ್ಬೇಡಿ ದಯವಿಟ್ಟು. ಇಡೀ ರಾಜ್ಯದ ರೈತರಿಗೆ ಆಗಿರ್ತಕ್ಕಂಥ ಅವಮಾನ ದಯವಿಟ್ಟು Sir, ದಯವಿಟ್ಟು.
Self respect and dignity ಅಂದ್ರೆ ಏನು? That is paramount important.
ಅಲ್ಲಲ್ಲ,
ಅದಕ್ಕೆ ಅದಕ್ಕಿಂತ ಪ್ರಾಮುಖ್ಯವಾಗಿ ನನ್ನ ಘನತೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ವಿಷಯ ಯಾವ ವಿಷಯ ಜೊತೆಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ. ಅಂತ ಮಹತ್ತರವಾದಂಥ ವಿಷಯ dignity and self respect is paramount important. ಅದಕ್ಕೆ ಧಕ್ಕೆ ಮಾಡ್ತಕ್ಕಂಥ ನಡವಳಿಕೆ, ಆ ರೀತಿಯ ವರ್ತನೆ ಅದು ಖಂಡನೀಯ. ಸರ್ಕಾರ ಏನಾಯ್ತು ಅಂತ ತರ್ಸ್ಕೊ ವರದಿ ತರ್ಸ್ಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ, ತಗೋಬೇಕಲ್ಲ. ಏನ್ ಯಾವಾಯ್ತು ಘಟನೆ ಏನು ಅಂತ ಹೇಳಿ.
ಇವತ್ ಇವತ್ತೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಅದಕ್ಕೆ ನಾನು ಮಾನ್ಯ ಸರ್ಕಾರಕ್ಕೆ
ರೈತನಿಗೆ ಆದ ಅನ್ಯಾಯನ ಇವತ್ತೇ ಬಂದ್ ಮಾಡಬೇಕು.
ಆದ್ ಕೋಲಿವಾರ್ ಅದೆಲ್ಲ ತರಬೇಡಿ ಈಗ.
ವಿನಂತಿಯನ್ನು ಮಾಡ್ಕೋತೀನಿ, ಇದನ್ನ ಬಹಳ ತುರ್ತಾಗಿ ವರದಿ ತರಿಸ್ಕೊಳ್ಳೋದು ಮಾಡೋದು. ದಯವಿಟ್ಟು ಡಾಕ್ಟ್ರೇ, ಸಚಿವರೇ, ದಯವಿಟ್ಟು ರೈತರ ಪರವಾಗಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ನೀವು ಯಾವುದೇ ಸಮಿತಿ ಮಾಡೋದು ಅವಶ್ಯಕತೆ ಇಲ್ಲ, ವರದಿ ತೋರಿಸೋ ಅವಶ್ಯಕತೆ ಇಲ್ಲ. ಇದು ಜಗತ್ ಜಾಹೀರಾಗಿರ್ತಕ್ಕಂಥದ್ದು, ಇದು ಇನ್ನೇನು ತರಿಸೋದು ಅವಶ್ಯಕತೆ ಇಲ್ಲ. ಸರ್ಕಾರ ಆದೇಶ ಮಾಡಿಬಿಡಿ, ಅವನಿಗೆ ಏಳು ದಿನಗಳ ಮಟ್ಟಿಗೆ ವಿದ್ಯುತ್ತನ್ನ ನಾನು ಕಡಿತ ಮಾಡ್ತೇನೆ ಅಂತೇಳಿ ಏಳು ದಿವಸ ವಿದ್ಯುತ್ ಕಡಿತ ಮಾಡಿ ಅಂದ್ರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ. ದಯವಿಟ್ಟು
ಅಧ್ಯಕ್ಷರೇ,
ಏ ಪ್ಲೇ Koliwad placard, I should take action against you.
ಮಾಡಿ. ಏನ್ ಮಾಡ್ತಾನೆ ನೋಡೋಣ ಅವನು. ಹೋಗ್ಲಿ, ಕೋರ್ಟ್ಗೆ ಹೋಗ್ತಿದ್ರೆ ಹೋಗ್ಲಿ ಅವ್ನು, ನೋಡೋಣ.
Placard ಕೆಳಗೆ ಇಟ್ಕೊಳ್ಳಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಪೇಪರ್ ಬಂದಿ ಅಲ್ಲ, ಅದು ಅದು ಕ್ಷಮೆ ಇರಲಿ ಅಧ್ಯಕ್ಷರೇ, ಪೇಪರ್ ಬಂದು ಪೇಪರ್ ಅಲ್ಲಿ ಬಂದಿದೆ, ಟಿವಿಲಿ ಬಂದಿದೆ, ಇನ್ನೂ ತನಿಖೆ ಮಾಡೋ ಅವಶ್ಯಕತೆ ಇಲ್ಲ.
ಸಮಸ್ಯೆ ನಿಮ್ದು. Why you are getting the placard? Ruling ಪಾರ್ಟಿಯಲ್ಲಿ ಇದ್ದುಕೊಂಡು.
ತತ್ಕ್ಷಣದಿಂದ ಆ ಮಾಲ್ನ, ಜಿ ಟಿ ಮಾಲ್ನ ಬಂದ್ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
Okay, next.